ಆತ್ಮೀಯರೇ, ಕಳೆದ ಹಲವು ದಿನಗಳಿಂದ, ಹಲವು ಅಂತೇಳಿ ಅಲ್ಲ, ಕೆಲವು ದಿನಗಳಿಂದ ನಾವು ವಕ್ಫ್ ಬಿಲ್ಲಿಗೆ ಸಂಬಂಧಪಟ್ಟಂಥ JPC ವರದಿಯ ವಿಚಾರದಲ್ಲಿ ಇಡೀ ದೇಶದಾದ್ಯಂತ ಚರ್ಚೆ ನಡೀತಿದೆ. ಈಗಾಗಲೇ JPC ತನ್ನ ವರದಿಯನ್ನು ಕೂಡ ರಾಜ್ಯಸಭೆ, ಲೋಕಸಭೆಯಲ್ಲಿ ನೀಡಿದೆ. ಇನ್ನು ಅದರ ಬಗ್ಗೆ ವಿಸ್ತೃತವಾದಂತಹ ಚರ್ಚೆ ನಡೆದು ಅದು ಮಂಡನೆ ಆಗಲಿದೆಯಾ, ಮಂಡನೆ ಆಗಲಿಕ್ಕೆ ಇಲ್ವಾ ಅನ್ನೋದರ ಬಗ್ಗೆ ಅದು ಎರಡನೆಯ ಹಂತದಲ್ಲಿ ಮುಂದೆ ಅದರ ಪ್ರಕ್ರಿಯೆಗಳು ನಡೆಯುತ್ತದೆ. ಈ ಸಂದರ್ಭದಲ್ಲಿ ದೇಶದಾದ್ಯಂತ ಎರಡು ವಿಭಾಗಗಳಲ್ಲಿ ಹೋರಾಟ ನಡೀತಾ ಇದೆ. ಸೊ ಈ ಕುರಿತು ನನ್ನ ಅನಿಸಿಕೆಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ ನಾನು ಇಚ್ಛೆ ವ್ಯಕ್ತಪಡಿಸ್ತೇನೆ. ನನ್ನ ಈ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅತಿ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿದರೆ ಮುಂದಕ್ಕೂ ಇದೇ ರೀತಿ ಬೇರೆ ಬೇರೆ ವಿಚಾರಗಳ ಬಂದು ನಿಮ್ಮ ಮುಂದೆ ಬರಲಿಕ್ಕೆ ನಮಗೆ ಅನುಕೂಲ ಆಗ್ತದೆ ಮತ್ತು ಒಂದು ಪ್ರೋತ್ಸಾಹ ಲಭಿಸಿದ ಹಾಗೆಯೂ ಆಗುತ್ತೆ. ಈಗ ಬೇರೆ ಬೇರೆ ಮಾಧ್ಯಮದಲ್ಲಿ ಕೂತು ಮಾತಾಡಿದರೆ ಆ ಮಾಧ್ಯಮಗಳಿಗೆ ನಾವು ಬೇಕಾದ ಹಾಗೆ ಮತ್ತು ಆ ಮಾಧ್ಯಮಗಳು ನಮಗೆ ಕೊಟ್ಟಂಥ ಆ ಒಂದು ಅವಧಿಯೊಳಗೆ ನಮ್ಮ ವಿಚಾರಗಳನ್ನು ನಾವು ಮಂಡಿಸಬೇಕು. ಇದು ಆದರೆ ಹಾಗೆ ಅಲ್ಲ. ಯೂಟ್ಯೂಬಲ್ಲಿ ನಮ್ಮ ಸ್ವತಂತ್ರವಾದಂತಹ ಒಂದು ಚಾನೆಲ್, ನಾವು ನಮಗೆ ಬೇಕಾದ ಅಂಶಗಳನ್ನು ಯಾರಿಗೂ ಭಯ ಇಲ್ಲದೆ ನಿರ್ಭೀತಿಯಿಂದ ನಮಗೆ ಮಾತಾಡಬಹುದು. ಸೊ ಈ ಕುರಿತು ಹೇಳುವುದಾದರೆ ನಾನು ಸಂಕ್ಷಿಪ್ತವಾಗಿ ವಿಚಾರಕ್ಕೆ ನಾನು ಬರ್ತೇನೆ. ಈಗ ಕೇಂದ್ರ ಸರ್ಕಾರ ತರಲು ಇಚ್ಛಿಸಿರುವಂತಹ ಬಿಲ್ಲಿನಲ್ಲಿ ಏನಿದೆ ಅನ್ನುವಂಥ ಅಂಶಗಳನ್ನು ನಾವು ಮೊತ್ತ ಮೊದಲನೇದಾಗಿ ನಾವು ನೋಡೋಣ. ಅದರಲ್ಲಿ ಬದಲಾವಣೆಗಳು ಏನು ಆಗಿದೆ ಅಂತ ಹೇಳಿದರೆ, ಆ ಸಮಿತಿಯಲ್ಲಿ ಮುಸ್ಲಿಮೇತರ ಸದಸ್ಯರನ್ನು ಸೇರಿಸಬೇಕು ಅನ್ನುವಂಥದ್ದು. ಎರಡನೇದಾಗಿ ಜಿಲ್ಲಾಧಿಕಾರಿಗಳಿಗೆ ಕೂಡ ಒಂದು ಪವರನ್ನು ನೀಡುವ ಮೂಲಕ ಜಿಲ್ಲಾಧಿಕಾರಿಗಳನ್ನು ಬಳಸಿ ಅಲ್ಲಿ ಅದಕ್ಕೆ ವ್ಯವಸ್ಥೆಗಳನ್ನು ರೂಪಿಸುವಂಥದ್ದು. ಮೂರನೆಯದಾಗಿ ಮಹಿಳೆಯರನ್ನು ಕೂಡ ಅದಕ್ಕೆ ಸೇರಿಸಬೇಕು ಅನ್ನುವಂಥ ಒಂದು ವಿಚಾರಗಳು ಆಗಿದೆ. ಇಂತಹ ಹಲವಾರು ವಿಚಾರಗಳು ಇದೆ. ಅಂದರೆ ಬಹಳಷ್ಟು ವಿಚಾರಗಳು ಇದ್ದರೂ ಕೂಡ ಅಲ್ಲಿ ಮುಸಲ್ಮಾನರು ಸ್ವಲ್ಪ ವಿರೋಧ ವ್ಯಕ್ತಪಡಿಸುವಂಥ ಕೆಲವು ಅಂಶಗಳಲ್ಲಿ ಪ್ರಮುಖವಾದದ್ದನ್ನು ಮಾತ್ರ ನಾನಿಲ್ಲಿ ಹೇಳಿದ್ದೇನೆ. ಈಗ ಮೊದಲನೆಯದಾಗಿ ನಾನೇನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇಲ್ಲಿಯ ಮುಸಲ್ಮಾನರ ಪರವಾಗಿ ನಾವು ಹೇಳುವುದಾದರೆ, ಕೇಂದ್ರ ಸರ್ಕಾರ ತರುವಂತಹ ಈ ಬಿಲ್ಲನ್ನು ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ, ಭಾರತದ ಎಲ್ಲ ಮುಸಲ್ಮಾನರು. ಈಗ ಮೊದಲನೆಯ ಅಂಶ, ಈ ಬಿಲ್ಗಳನ್ನು ನಾನು ವಿರೋಧ ವ್ಯಕ್ತಪಡಿಸ್ತೇನೆ ಅಂತ ಹೇಳಿದರೆ ಮಾತ್ರ ನಾನು ಹೇಳುವಂಥ ವಿಚಾರಗಳಿಗೆ ಇಲ್ಲಿ ಮಾನ್ಯತೆ ಸಿಗ್ತದೆ ಮತ್ತು ಗೌರವ ಸಿಗ್ತದೆ. ಎಲ್ಲಿಯಾದರೂ ಈ ಬಿಲ್ಲನ್ನು ಅನುಮೋದಿಸಲಿಕ್ಕೆ ಸಹಾಯ ಮಾಡುವಂಥ ಮಾತುಗಳಾದರೆ, ಅಥವಾ ಈ ಬಿಲ್ಲುಗಳ ಪರವಾಗಿ ಮಾತಾಡುವಂಥದ್ದಾದರೆ, ಅಥವಾ ಬಿಲ್ಲುಗಳ ಇದರ ಆಗುವುದಾದರೆ, ಬಹುಶಃ ನನ್ನ ಸಮಾಜ ಕೂಡ ನನ್ನನ್ನು ಹೊರಗಿಡ್ತದೆ. ನೆನಪಾಯ್ತು, ಗೊತ್ತಾಯ್ತಲ್ಲ? ಈ ಕಾರಣದಿಂದಾಗಿ ಅಡಕತ್ತೇರಿಯಲ್ಲಿ ಸಿಕ್ಕುವುದು ಬೇಡ ಅನ್ನುವಂಥ ಕಾರಣದಲ್ಲಿ ನಾನು ಚರ್ಚೆ ಮಾಡುವಾಗ ಎರಡು ವಿಚಾರಗಳನ್ನು ಚರ್ಚೆ ಮಾಡ್ತೇನೆ. ಎರಡು ವಿಚಾರ ಚರ್ಚೆಗಳ ಮಾಡುವ ಮೊದಲು ಕೇಂದ್ರ ಸರ್ಕಾರ ತರಲಿಸಿರುವ ಈ ಒಂದು ಬಿಲ್ ಏನಿದೆ, ಇದನ್ನು ಸಂಪೂರ್ಣವಾಗಿ ನಾನು ವಿರೋಧಿಸ್ತೇನೆ. ಯಾಕಂತ ಹೇಳಿದರೆ, ನಾನು ಈ ಕಡೆಯಿಂದ ಬೈಗುಳಗಳ ಸುರಿಮಳೆ ಕೇಳಲಿಕ್ಕೂ ನಾನು ರೆಡಿ ಇಲ್ಲ. ಯಾಕಂತ ಹೇಳಿದರೆ, ಇಲ್ಲಿ ನಮ್ಮನ್ನು ಟ್ರೋಲ್ ಮಾಡ್ತಾರೆ, ನಮ್ಮ ನಿಲುವಿನ ಬಗ್ಗೆ ಟ್ರೋಲ್ ಮಾಡ್ತಾರೆ, ಆಮೇಲೆ ನಮ್ಮ ವಂಶ ವೃಕ್ಷ ಇಲ್ಲಿ ಜಾಲಾಡ್ತಾರೆ. ಆ ಕಾರಣದಿಂದಾಗಿ ಮೊದಲನೆಯದಾಗಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಈ ಕಾರ್ಯಕ್ರಮವನ್ನು ನೋಡುವವರಿಗೆ ಸಂತುಷ್ಟರಾಗಲಿ ಅನ್ನತಕ್ಕಂಥ ಹೇಳತಕ್ಕಂಥದ್ದು, ಕೇಂದ್ರದಲ್ಲಿ ಬರುವಂಥ ಈ ಬಿಲ್ಲನ್ನು ನಾನು ವಿರೋಧಿಸ್ತಾ ಇದ್ದೇನೆ ಅನ್ನುವಂಥ ಶಬ್ದಗಳನ್ನೇ ನಾನು ಮೊದಲ ಪದಗಳಕ್ಕೆ ಮಾಡಿದ್ದೇನೆ. ಇನ್ನು ವಿಚಾರಕ್ಕೆ ಬರ್ತೇನೆ. ಇನ್ನು ಇತ್ತ ಕಡೆಯಲ್ಲಿ ಅವರು ಕೆಲವು ಪ್ರಶ್ನೆಗಳನ್ನು ಎತ್ತಾ ಇದ್ದಾರೆ. ಇಡೀ ದೇಶ ಇದನ್ನು ಪ್ರತಿಭಟನೆ ಮಾಡುವಾಗ ನೀವ್ಯಾಕೆ ಮುಂದೆ ಬರುವುದಿಲ್ಲ, ನೀವ್ಯಾಕೆ ಪ್ರತಿಭಟನೆ ಮಾಡುವುದಿಲ್ಲ, ನೀವ್ಯಾಕೆ ನಮ್ಮ ಜೊತೆ ಸೇರುವುದಿಲ್ಲ ಅನ್ನುವಂಥ ಮಾತು. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಇಲ್ಲಿ ಮುಸಲ್ಮಾನರ ಪರವಾಗಿ ಏನಾದರೂ ತೊಂದರೆ ಆದಾಗ ಭಾರತೀಯ ಜನತಾ ಪಾರ್ಟಿಯ ನಾಯಕರೊಂದಿಗೆ, ಅದರ ಸಚಿವರೊಂದಿಗೆ, ಅದರ ಮುಖ್ಯಸ್ಥರೊಂದಿಗೆ ನೇರವಾಗಿ ಮಾತಾಡಿ ಇದರ ಬಗ್ಗೆ ಮುಸ್ಲಿಂ ಸಮಾಜದ ಪರವಾಗಿ ಗಮನ ಸೆಳೆಯಲಿಕ್ಕೆ ಮತ್ತು ಮುಸ್ಲಿಂ ಸಮಾಜದ ಪರವಾಗಿ ನಮ್ಮ ಬೇಡಿಕೆಯನ್ನು ಇಡಲಿಕ್ಕೆ ನಾವು ಮುಕ್ತ ಸ್ವಾತಂತ್ರ್ಯವನ್ನು ಹೊಂದಿದ್ದೇವೆ ಮತ್ತು ನಮಗೆ ಅಲ್ಲಿ ವಿಶಾಲವಾದಂಥ ಅವಕಾಶಗಳಿದೆ. ಕಾರಣ ಏನಂತ ಹೇಳಿದರೆ, 17 ವರ್ಷಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವು ಗುರುತಿಸಿಕೊಂಡಿರುವುದರಿಂದ ನೆನಪಿಟ್ಟುಕೊಳ್ಳಿ. ಈ ಕಾರಣಕ್ಕಾಗಿ ಅದೇ ಹೊತ್ತಲ್ಲಿ ಈ ಪ್ರತಿಭಟನೆ ಮಾಡುವವರ ಜೊತೆಯಲ್ಲಿ ನಾವು ಜೆಂಡಾ ಹಿಡಿದು ಕೂತುಕೊಂಡಲ್ಲಿ ಮರುದಿವಸ ಪಕ್ಷ ನಮ್ಮನ್ನೆಲ್ಲ ಉಚ್ಚಾಟನೆ ಮಾಡ್ತದೆ. ನಮ್ಮನ್ನೆಲ್ಲ ಉಚ್ಚಾಟನೆ ಮಾಡಿದರೆ ನಮಗೆ ಅವರಲ್ಲಿ ಮಾತಾಡಲಿಕ್ಕೆ, ಸಮಾಜದ ಪರವಾಗಿ ಮಾತಾಡಲಿಕ್ಕೆ, ಸಮಾಜದ ಪರವಾದ ಬೇಡಿಕೆಯನ್ನು ಇಡಲಿಕ್ಕೆ ನಮಗೆ ಅವಕಾಶಗಳಾಗುವುದಿಲ್ಲ. ಆದ್ದರಿಂದ ನಾವು ಪಕ್ಷದಿಂದ ಹೊರಗೆ ಬಂದು ಪಕ್ಷದ ನಾಯಕರನ್ನು ವಿರೋಧಿಸಿ, ಪಕ್ಷ ತರುವಂಥ ಬಿಲ್ಲನ್ನು ಸಾರಾಸಗಟವಾಗಿ ತಿರಸ್ಕರಿಸಿ, ನೇರವಾಗಿ ಬಂದು ನಮ್ಮ ಬದಿಯಲ್ಲಿ ಬಂದು ನೀವು ಪ್ರತಿಭಟನೆ ಮಾಡಿ ಅಂತ ಹೇಳಿದರೆ ಅದಕ್ಕೆ ಅರ್ಥ ಇರುವುದಿಲ್ಲ. ನಮ್ಮ 17 ವರ್ಷದ ಪಕ್ಷದ ಸಿದ್ಧಾಂತಕ್ಕಾಗಿ ತುಡಿದಂತಹ ನಮ್ಮ ಏನು ನಾಯಕತ್ವ ಇದೆ, ನಮ್ಮ ಬದ್ಧತೆ ಇದೆ, ನಮ್ಮ ನಿಷ್ಠೆ ಇದೆ, ಅದನ್ನು ಗಾಳಿಗೆ ತೂರಿ ಏಕಕಾಲದಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಬೇಕಾಗಿ ಹೊರಬಂದು ಇವರ ಜೊತೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ.
ಈಗ ನಾನು ಒಂದು ವಿಚಾರ ಸ್ಪಷ್ಟವಾಗಿ ನಾನು ಹೇಳ್ತೇನೆ. ಅನ್ವರ್ ಮಾಣಿಪಾಡಿಯವರು JPCಯ ಸಭೆಗೆ ಹೋಗಿದ್ದರು. ಅಲ್ಲಿ JPC ಅಧ್ಯಕ್ಷರನ್ನ ಮಾತಾಡಿದರು. ಅಲ್ಲಿ ಅಲ್ಪಸಂಖ್ಯಾತ ವ್ಯವಹಾರಗಳ ಇಲಾಖೆಯ ಸಚಿವರನ್ನು ಕಂಡು ಮಾತಾಡಿದರು. ಈ ಮಾತಾಡಿದ ಸಂದರ್ಭದಲ್ಲಿ ಸಚಿವರು ಮತ್ತು JPC ಅಧ್ಯಕ್ಷರು ಅನ್ವರ್ ಮಾಣಿಪಾಡಿ ಅವರಿಗೆ ಕೊಟ್ಟಂತ ಭರವಸೆ ಏನಂತ ಹೇಳಿದರೆ, ನಿಮ್ಮ ಮುಸ್ಲಿಂ ಸಮಾಜಕ್ಕೆ ಸಿಗಬೇಕಾದಂಥ ಹಕ್ಕು, ನಿಮ್ಮ ಮುಸ್ಲಿಂ ಸಮಾಜದಲ್ಲಿ ನೈಜವಾಗಿ ಬರಬೇಕಾದಂಥ ಹಕ್ಕು, ಈ ಹಕ್ಕುಗಳ ಪೈಕಿ ಒಂದು ಇಂಚು ಭೂಮಿ ಮುಸ್ಲಿಂ ಸಮಾಜದಿಂದ ಹೊರಗೆ ಹೋದರೆ, ನಿಮಗೆ ಅನ್ಯಾಯವಾದರೆ ನಾವಿದ್ದೇವೆ, ನಾವಿದ್ದೇವೆ ಅಂತ ಹೇಳ್ತೇವೆ. ನಾವು ಈ ಬಿಲ್ ತಂದಿರುವುದು ಮುಸ್ಲಿಂ ಸಮಾಜದ ನೈಜವಾಗಿ ಸೇರುವಂತಹ ಏನು ಹಕ್ಕುಗಳಿದೆ, ಅವರ ಭೂಮಿಗಳೇನಿದೆ, ಅದನ್ನು ಅವರಿಗೆ ಕೊಡ್ಲಿಕ್ಕಾಗಿ ಅನ್ನತಕ್ಕಂಥ ಮಾತನ್ನ ಸಂಬಂಧಪಟ್ಟವರು ನೇರವಾಗಿ ಅನ್ವರ್ ಮಾಣಿಪಾಡಿ ಅವರಲ್ಲಿ ಹೇಳ್ತಾರೆ. ಅನ್ವರ್ ಮಾಣಿಪಾಡಿ ಅವರು ಕೇಳ್ತಾರೆ, ನಮಗೆ ಸಂಬಂಧಪಟ್ಟವರ ಒಂದು ಭರವಸೆ ಸಿಕ್ಕಿದ ನಂತರ ನಾವು ಅವರೊಂದಿಗೆ ನಾವು ವಿಶ್ವಾಸ ಇಟ್ಟುಕೊಂಡು ಮುಂದುವರಿಯಬೇಕಾ, ಅಥವಾ ನೀವು ಹೇಳುವುದು ಎಲ್ಲವೂ ಸಾರಾಸಗಟವಾಗಿ ತಿರಸ್ಕರಿಸಿ ಬಂದು ಇಲ್ಲಿ ಪ್ರತಿಭಟನೆ ಮಾಡುವವರ ಹತ್ರ ಅಥವಾ ವಿರೋಧ ಮಾಡುವವರ ಹತ್ರ ನಾವು ಸೇರಿಕೊಳ್ಳಬೇಕಾ? ಬಹಳ ಸಮಂಜಸವಾದಂಥ ಒಂದು ಪ್ರಶ್ನೆ. ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಯಾವುದೇ ಒಂದು ಸಮುದಾಯಕ್ಕೆ ವಿರೋಧ ವ್ಯಕ್ತಪಡಿಸಿದಾಗ ಒಳಗೆ ಹೋಗಿ ಸಚಿವರ ಹತ್ರ ಕೂತುಕೊಳ್ಳುವಂತಹ ಧೈರ್ಯ ಮತ್ತು ಎದೆಗಾರಿಕೆ ಇರುವುದು ಯಾರಿಗೆ? ಆ ಪಕ್ಷದ ನಾಯಕರಿಗೆ. ಈಗ ಜನತಾದಳ ಮುಂದೆ ಒಂದು ದಿನ ಸರ್ಕಾರಕ್ಕೆ ಬರ್ತದೆ. ಆಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಏನಾದರೂ ಒಂದು ಸಮಾಜಕ್ಕೆ ವಿರುದ್ಧವಾದಂಥ ಒಂದು ಅಥವಾ ಏನಾದರೂ ಬರ್ತದೆ. ಆಗ BM Farooq ಯಾರ ಜೊತೆ ಹೋಗಬೇಕು? ಅವರ ಹತ್ರ ನೇರವಾಗಿ ಮಾತಾಡಲಿಕ್ಕೆ ಅವಕಾಶ ಇರ್ತಾರೆ ನಮ್ಮ ಪ್ರತಿನಿಧಿಗಳಾಗಿ. ಕಾಂಗ್ರೆಸ್ ಅಲ್ಲಿ ಕೂಡ ಹಾಗೆ. ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಮುಸ್ಲಿಂ ಸಮಾಜಕ್ಕೆ ವಿರುದ್ಧವಾದ ಯಾವುದಾದ್ರೂ ಬಿಲ್ಲು ಬಂದಾಗ ಇಲ್ಲಿ ಬೇರೆ ಬೇರೆ ನಾಯಕರು, ಉದಾಹರಣೆಗೆ ಅದರಲ್ಲಿರುವಂತಹ ಶಾಹುಲ್ ಹಮೀದ್ ಇರ್ಬೋದು, ಅಥವಾ ಏನು ಸೋಹಿಲ್ ಕಂದಕ್ ಇರ್ಬೋದು, ಫಾರೂಕ್ ಉಳ್ಳಾಲ್ ಇರಬಹುದು, ಈ ನಾನು ದಕ್ಷಿಣ ಭಾರತ ಭಾಗದ ಬಗ್ಗೆ ಹೇಳಿದ್ದೇನೆ. ಇಂಥವರಿಗೆ ಏನಾಗ್ತದೆ, ಮುಕ್ತವಾದ ಅವಕಾಶಗಳಿರ್ತದೆ. ಅದರಲ್ಲಿ ಅವರ ಇರುವುದರಿಂದ ಅದಾಗಿರುವಂಥದ್ದು ಹೊರತು ನೀವು ಅದನ್ನೆಲ್ಲ ಬಿಟ್ಟು ಹೊರಗೆ ಬನ್ನಿ ಅಂತ ಹೇಳಿದರೆ ಅವರು ಸಾವಿರರಲ್ಲಿ ಒಬ್ಬರಾಗ್ತಾರೆ. ಗುಂಪಿನಲ್ಲಿ ಗೋವಿಂದಾಗಿ ಏನು ಪ್ರಯೋಜನ ಇಲ್ಲ. ಅದೇ ರೀತಿ ಈಗ ಉದಾಹರಣೆ ನಾವು SDP ಬಗ್ಗೆ ಹೇಳುವ, SDPಯಲ್ಲಿ ಒಂದು ಸರ್ಕಾರ ಬರ್ತದೆ ಅಂತೇಳಿ ಇಟ್ಟುಕೊಳ್ಳುವ, ಅಲ್ಲಿ ಇಲಿಯಾಸ್ ತುಂಬೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಇಟ್ಟುಕೊಳ್ಳುವ, ಅಲ್ಲಿ ಮುಸ್ಲಿಂ ಸಮಾಜಕ್ಕೆ ವಿರುದ್ಧವಾದ ಯಾವುದಾದ್ರೂ ಅಂಶಗಳು ಬರ್ತದೆ. ಆಗ ರಿಯಾಜ್ ಫರಂಗಿಪೇಟೆ ನೇರವಾಗಿ ಮುಖ್ಯಮಂತ್ರಿಗಳಾದಂಥ ಯಾರು ಇಲಿಯಾಸ್ ತುಂಬೆ ಇದ್ದಾರೆ ಅವರ ಜೊತೆಯಲ್ಲಿ ಕೂತ್ಕೊಂಡು ನಮ್ಮ ಸಮಸ್ಯೆ ಹೀಗಾಗಿದೆ ಅಂತ ಕೇಳಲಿಕ್ಕೆ ಆಗ್ತದೆ. ಅದು ಅವರು ಹಾಗೆ ವಿರೋಧ ಮಾಡಿದ್ರು ಅಂತ ಹೇಳಿ ಇವರು ಹೊರಗೆ ಬಂದು ಜನರೊಟ್ಟಿಗೆ ಸೇರಿ ಪ್ರತಿಭಟನೆ ಮಾಡಿದರೆ ಆಗ್ತದಾ? ಆಗೋದಿಲ್ಲ. ಅದೇ ರೀತಿಯಲ್ಲಿ ಬಿಜೆಪಿಯ ಸಮಸ್ಯೆಗಳು ಬಂದಾಗ ಅನ್ವರ್ ಮಾಣಿಪಾಡಿ ಇರ್ಬೋದು, rahim uchil ಇರಬಹುದು, ಸೈಯದ್ ಸಲಾಂ ಅವರು ಇರಬಹುದು, ಅಥವಾ ತುಂಬ ಜನ, ನಾವು ಹೆಸರು ಹೇಳಲಿಕ್ಕೆ ಹೋಳಿದ್ರೆ ದೊಡ್ಡ ಪಟ್ಟಿಯೇ ಇದೆ. ಸೊ ಇವರೆಲ್ಲ ಹೊರಗೆ ಬಂದರೆ ಮಾತಾಡಲಿಕ್ಕೆ ಅವಕಾಶಗಳಿರುವುದಿಲ್ಲ, ಒಳಗೆ ಇದ್ದು ನಾವು ಮಾತಾಡಬೇಕಾಗ್ತದೆ. ಆಗಿದ್ದರಿಂದ ನಿಮ್ಮ ಪ್ರತಿಭಟನೆಗೂ ನಮ್ಮ ಪ್ರತಿಭಟನೆಗೂ ಇರುವ ಅಜಗಜಾಂತರ ವ್ಯತ್ಯಾಸದ ಬಗ್ಗೆ ನಾನು ಹೇಳಿದ್ದೇನೆ. ನೀವು ಬಯಸುವುದು ತಪ್ಪಲ್ಲ ನಮ್ಮಿಂದ, ಆದರೆ ನೀವು ಅದರೊಳಗೆ ಇದ್ದುಕೊಂಡು ನಮ್ಮ ಸಮಾಜದ ಬಗ್ಗೆ ಮಾತಾಡಿ ಅಂತ ಹೇಳುವಂಥದ್ದೇ ಜಾಣತನವೂ ಹೌದು. ಆಮೇಲೆ ನಾವು ನಮ್ಮ ನಾಯಕರಿಗೆ ನಿಷ್ಠೆಯನ್ನು ಹೊಂದಿಕೊಂಡೇ ನಾವು ಮಾತಾಡಬೇಕಾಗ್ತದೆ. ಮುಸ್ಲಿಂ ಸಮಾಜಕ್ಕೆ ಯಾವಾಗ ಯಾವಾಗ ಎಲ್ಲ ತೊಂದರೆ ಆಗುವಂಥ ವಿಚಾರಗಳು ಬಂದಿದೆ, ಆ ಎಲ್ಲ ಸಂದರ್ಭದಲ್ಲಿ ನಾವು ನಮ್ಮ ನಾಯಕರೊಂದಿಗೆ ಮುಕ್ತವಾಗಿ ನಾವು ಮಾತಾಡಿದ್ದೇವೆ. ಬಿಜೆಪಿಯ ಕಚೇರಿಯ ಒಳಗೆ ಇದ್ದುಕೊಂಡು ನಾವು ಸಭೆಯನ್ನು ಮಾಡಿದ್ದೇವೆ. ನಮಗೆ ಸಭೆಯನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕೂಡ ಬಿಜೆಪಿ ಕೊಟ್ಟಿದೆ. ನಮ್ಮ ಬೇಡಿಕೆಗಳನ್ನು ಅವರು ಶಾಂತವಾಗಿ ಸಮಾಧಾನದಿಂದ ಆಲಿಸಿದ್ದಾರೆ. ಆದರೆ ಅದು ಎಷ್ಟರ ಮಟ್ಟಿಗೆ ಫಲಪ್ರದ ಆಗುತ್ತದೆ ಎರಡನೇ ವಿಚಾರ. ಆದರೆ ನಮಗೆ ಅವಕಾಶಗಳು ಸಿಕ್ಕಿದ್ದು ನಾವು ಅದರಲ್ಲಿ ಇರುವುದರಿಂದ. ಈ ಕಾರಣವನ್ನು ಮೊದಲನೆಯದಾಗಿ ನಾವು ತಿಳ್ಕೊಳ್ಬೇಕು. ಈಗ ಒಂದು ವಿಚಾರ, ಅಲ್ಲಿ ಬರುವಂಥ ಚರ್ಚೆಗಳನ್ನು ನಾವು ನೋಡುವ. ಇಲ್ಲಿ ಕೇಳುವಾಗ ದೇವಸ್ಥಾನ ಮಂಡಳಿಗಳಲ್ಲಿ ಮುಸಲ್ಮಾನರಿದ್ದಾರಾ, ಕ್ರೈಸ್ತರ ಮಂಡಳಿಗಳಲ್ಲಿ ಮುಸಲ್ಮಾನರು ಇದ್ದಾರಾ, ಅಥವಾ ಜೈನರ ಬೌದ್ಧರದರಲ್ಲಿದ್ದಾರಾ? ಹಾಗಿಲ್ಲದಿದ್ದ ಮೇಲೆ ವಕ್ಫಲ್ಲಿ ಕೂಡ ಇಷ್ಟರವರೆಗೆ ಇರಲಿಲ್ಲ. ಈಗ ನೀವು ವಕ್ಫಲ್ಲಿ ಮುಸ್ಲಿಮೇತರರನ್ನು ಯಾಕೆ ನೀವು ಸೇರ್ಪಡೆ ಮಾಡ್ತಾ ಇದ್ದೀರಿ? ಅದು ನಮ್ಮ ಸ್ವತಂತ್ರವಾದಂಥ ಒಂದು ನಮ್ಮ ಸಮುದಾಯದ ಏಳಿಗೆಗಾಗಿರುವಂಥ ಸಂಸ್ಥೆ ಅನ್ನತಕ್ಕಂಥ ಮಾತಾಗಿರ್ತದೆ ಈಗ ಅವರಲ್ಲಿ ಕೇಳ್ತಾ ಇರುವಂಥದ್ದು. ಈ ಮಾತು ಕೇಳುವಂಥ ಹಕ್ಕು ಇದೆ, ನ್ಯಾಯವೂ ಇದೆ, ಎಲ್ಲವೂ ಸರಿ ಇದೆ. ಆದರೆ ಇಲ್ಲಿ ಇನ್ನೊಂದು ಮುಖವನ್ನು ನಾವು ನೋಡಬೇಕಲ್ಲ. ಹಿಂದೂ ಸಮಾಜದ ಟ್ರಸ್ಟ್ಗಳಲ್ಲಿ ಹಿಂದೂಗಳು ಇದ್ದು ಹಿಂದೂ ಸಮಾಜದ ದೇವಸ್ಥಾನದ ಎಷ್ಟು ಭೂಮಿಗಳನ್ನು ಹಿಂದೂಗಳು ಕಬಳಿಸಿದ್ದಾರೆ? ನೀವು ಸಂಖ್ಯೆ ಹೇಳಿ. ಇಲ್ಲ. ಕ್ರೈಸ್ತರ ಏನಿದೆ ಮಂಡಳಿ, ಅದರಲ್ಲಿ ಕ್ರೈಸ್ತರೇ ಇದ್ದು ಬೇರೆ ಯಾವ ಸಮುದಾಯ ಇಲ್ಲದೆ ಇದ್ರೂ ಕೂಡ ಆ ಕ್ರೈಸ್ತರ ಎಷ್ಟು ಭೂಮಿಯನ್ನ ಕ್ರೈಸ್ತರು ಎಷ್ಟು ದೊಡ್ಡ ಕೆಟ್ಟವರಾಗಿರಲಿ ಅವರು ಕ್ರೈಸ್ತರ ಭೂಮಿಗಳನ್ನು ಕಬಳಿಸಿದ್ದಾರೆ ಹೇಳಿ. ಜೈನರ, ಬುದ್ಧರ, ಪಾರ್ಸಿಗಳ ಅವರವರದ್ದೇ ಆದಂತಹ ಸಂಸ್ಥೆಗಳಿದ್ದರೂ ಕೂಡ ಅವರಿಗೆ ಸಂಬಂಧಪಟ್ಟ ಭೂಮಿಯನ್ನು ಎಷ್ಟು ಮಂದಿ ಕಬಳಿಸಿದ್ದಾರೆ ಕೇಳಿ. ಅದೇ ಹೊತ್ತಲ್ಲಿ ಇಡೀ ಭಾರತದಲ್ಲಿ ವಕ್ಫ್ನ ಸೊತ್ತನ್ನ 95% ಕಬಳಿಸಿದವರು ಇದ್ದರೆ ಅದು ಮುಸಲ್ಮಾನರು. ಈ ಕರ್ನಾಟಕದಲ್ಲಿ ಕೂಡ ಕಬಳಿಕೆಯಾದ ಭೂಮಿಯನ್ನು RTC ಸಮೇತ ಅದರ ದಾಖಲೆ ಪತ್ರಗಳನ್ನು ಸಮೇತ ಅನ್ವರ್ ಮಾಣಿಪಾಡಿಯವರು ವರದಿಯನ್ನು ಮಂಡಿಸಿದ್ರು. ಇದನ್ನ ಮರಳಿ ತರಬೇಕು ಅಂತ ಹೇಳಿ ಇಡೀ ಕರ್ನಾಟಕದಲ್ಲಿ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ದಿನಗಟ್ಟಲೆ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿತ್ತು. ಇಷ್ಟು ಬಿಜೆಪಿಯೇತರ ಸರ್ಕಾರಗಳು ಇಲ್ಲಿ ಬಂತು. ಬಿಜೆಪಿ ಸರ್ಕಾರದಲ್ಲಿ ಅದು ಮಂಡನೆ ಆಗಿರುವಂಥದ್ದು.
ಚರ್ಚೆ ಕೈಗೆತ್ತಿಕೊಳ್ಳಿಲ್ಲ. ಆದರೆ ಮುಸಲ್ಮಾನರ ಆಸ್ತಿಯನ್ನು ಉಳಿಸಲಿಕ್ಕೆ 99% ಮತವನ್ನು ಪಡೆದಂತಹ ಕೆಲವು ಜಾತ್ಯತೀತ ಪಕ್ಷಗಳು ಮಾಡಿಯೇ ಮಾಡುತ್ತೆ ಅನ್ನೋದ ವಿಶ್ವಾಸ ಹೊಂದಿದಾಗ ಆ ಪಕ್ಷ ಕನಿಷ್ಠ ವರದಿಯನ್ನು ಮಂಡನೆ ಮಾಡಲಿಕ್ಕೆ ಅಲ್ಲಿ ಬಿಡಲಿಲ್ಲ. ನೆನಪಿಟ್ಟುಕೊಳ್ಳಿ, ಅದು ಮಂಡನೆ ಮಾಡಿದರಲ್ಲಿ 95% ಮುಸ್ಲಿಂ ನಾಯಕರ ಹೆಸರಿದೆ. ಅಂದರೆ ಮುಸ್ಲಿಂ ನಾಯಕರು ಮಾಡಿದರೆ ಚಮತ್ಕಾರ, ಬೇರೆಯವರು ಮಾಡಿದರೆ ಬಲಾತ್ಕಾರ. ಮುಸ್ಲಿಂ ನಾಯಕರು ಮಾಡಿದರೆ ಮುಸಲ್ಮಾನರು ಕೇಳಬಾರದು, ಮುಸ್ಲಿಮೇತರರು ಮಾಡಿದರೆ ಕೇಳಬೇಕು. ಇದು ಇಲ್ಲಿ ಸಂಶಯಕ್ಕೆ ಎಡೆ ಮಾಡಿಕೊಡುವಂಥದ್ದು. ಈ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಒಂದು ಸಚಿವರು ರೈತರ ಭೂಮಿ ವಕ್ಫ್ ಭೂಮಿ ಅಂತ ಹೇಳಿ ನೋಟಿಸಲ್ಲಿ ಕೊಡ್ತಾರೆ, ನೋಟಿಸ್ ಕೊಡ್ತಾರೆ. ಈ ಕೊಡುವಂತ ಸಚಿವರಿಗೆ ಗೊತ್ತಿದೆ, ಈ ನೋಟಿಸ್ ಕೊಟ್ಟ ತಕ್ಷಣ ಆ ಭೂಮಿಯ ಒಂದು ಇಂಚನ್ನು ಕೂಡ ಪಡೀಲಿಕ್ಕೆ ಆಗುವುದಿಲ್ಲ. ಹೀಗಿದ್ದ ಮೇಲೆ ಮರುದಿವಸ ಅದೇ ಸಚಿವರು ಹೇಳಿಕೆಯನ್ನ ಕೊಡ್ತಾರೆ, ನಾವು ನೋಟಿಸ್ ಕೊಟ್ಟದ್ದನ್ನು ನಾವು ಮರಳಿ ನಾವು ಪಡೀತೇವೆ, ನಾವು ಯಾವುದೇ ರೈತರ ಭೂಮಿಯನ್ನು ನಾವು ಕಬಳಿಸುವುದಿಲ್ಲ ಅಂತ. ಅಂದರೆ ಕರ್ನಾಟಕದಲ್ಲಿ ಅನ್ವರ್ ಮಾಣಿಪ್ಪಾಡಿ ವರದಿ ಮಂಡನೆ ಆಗುವುದು ಇಲ್ಲಿಯ ಕರ್ನಾಟಕದ ಜನರು ಅದರ ವಿರುದ್ಧ ಪ್ರತಿಭಟನೆ ಮತ್ತು ಸರ್ಕಾರಕ್ಕೆ ಮನವಿ ಕೊಡ್ತಾರೆ ಅಂತ ಹೇಳಿ ಗೊತ್ತಾಗ ಆ ವರದಿ ಮಂಡನೆ ಆಗಬಾರದು ಅನ್ನುವಂಥ ಉದ್ದೇಶದಲ್ಲಿ ಈ ಮುಸಲ್ಮಾನರ ಬಾಯಿಯನ್ನು ಮುಚ್ಚಿಸಲಿಕ್ಕಾಗಿ ಈ ಸರ್ಕಾರದ ಒಂದು ಸಚಿವರು ಅಲ್ಲಿ ರೈತರಿಗೆ ನೇರವಾಗಿ ನೋಟಿಸನ್ನು ಕೊಡ್ತಾರೆ. ಇಲ್ಲಿ ಏನಾಗುತ್ತೆ, ವಿವಾದ ಅಲ್ಲಿಗೆ ತಿರುಗುತ್ತೆ. ಅಲ್ಲಿ ನೋಟಿಸ್ ಕೊಟ್ಟಾಗ ಹಿಂದೂ ಬಾಂಧವರು ಅಲ್ಲಿ ಪುಟಿದೇಳ್ತಾರೆ, ಅಲ್ಲಿ ವಿರೋಧ ವ್ಯಕ್ತಪಡಿಸ್ತಾರೆ. ಆ ವಿರೋಧ ವ್ಯಕ್ತಪಡಿಸಿದಾಗ ಅವರನ್ನು ಶಾಂತ ಮಾಡಲಿಕ್ಕಾಗಿ ನಾವು ಯಾವುದೇ ಸಚಿವರ ಇವರ ಭೂಮಿಯನ್ನು ತೆಗೆಯುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕೋಟ್ಯಾಂತರ ಆಸ್ತಿಯನ್ನು ನೀವು ನುಂಗಿದಂಥ ವಿಚಾರದಲ್ಲಿ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಮಂಡಿಸಿದ್ದಾರೆ, ಅದನ್ನು ಮಂಡಿಸಿ ಅಂತ ಹೇಳಿದರೆ ಇಲ್ಲಿ ಮೌನವಾಗಿರ್ತಾರೆ. ಎಲ್ಲಿವರೆಗೆ ಅಂತ ಹೇಳಿದರೆ, ಈ ಅನ್ವರ್ ಮಾಣಿಪ್ಪಾಡಿ ವರದಿ ಮಂಡನೆ ಮಾಡಿ ಅಂತ ಹೇಳತಕ್ಕಂಥ ಮುಸಲ್ಮಾನ ಧರ್ಮಗುರುಗಳೇ ಏನು ಹೇಳ್ತಾರೆ ಅಂತ ಹೇಳಿದರೆ, ನಮಗೆ ಈಗ ಅದು ಅಗತ್ಯ ಅಲ್ಲ, ನಮಗೆ ಈಗ ಕೇಂದ್ರ ತರುವಂಥ ಬಿಲ್ ಅಗತ್ಯ. ಆ ಬಿಲ್ಲು ಬಂದು ನಮ್ಮ ಮುಸ್ಲಿಂ ಆಸ್ತಿಯನ್ನು ತೆಗಿಲಿಕ್ಕಾಗಿ ಇಲ್ಲಿ ಇವರು ಬಿಜೆಪಿಯವರು ಹೋರಾಟ ಮಾಡ್ತಾ ಇದ್ದಾರೆ, ಅನ್ವರ್ ಮಾಣಿಪ್ಪಾಡಿ ವರದಿ ತನ್ನಿ ಅಂತ ಹೇಳ್ತಾರೆ. ತಂದ ನಂತರ ಈ ಆಸ್ತಿಯನ್ನು ಆ ಬಿಲ್ ಮುಖಾಂತರ ತೆಗೆಯುವುದಾದರೆ ಒಂದು ಬಾಲಿಶತನದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅದು ನಮ್ಮ ಧರ್ಮಗುರುಗಳು ಅಂತೇಳಿ ಕಲಿಸಿಕೊಳ್ಳತಕ್ಕಂಥವರು. ಸೊ ಅದರಿಂದಾಗಿ ಇವರ ಹಿಂದೆ ಹೋಗಿ ಏನು ಪ್ರಯೋಜನ ಇಲ್ಲ, ಇವರಲ್ಲಿ ಮನವಿ ಮಾಡಿ ಏನು ಪ್ರಯೋಜನ ಇಲ್ಲ. ನಾನು ಹೇಳತಕ್ಕಂಥದ್ದು, ಈಗ ಬಿಜೆಪಿ ನಾಯಕರು ಹೇಳ್ತಾರೆ, ಈಗ ಆಯ್ತಪ್ಪ ಕೇಂದ್ರದಲ್ಲಿ ಆ ಬಿಲ್ಲು ಬರ್ತದೆ ಅಂತೇಳಿ ಇಟ್ಟುಕೊಳ್ಳಿ. ನಾನು ಮೊದಲೇ ಹೇಳಿದ್ದೇನೆ, ನಾನು ಈ ಬಿಲ್ಲಿಗೆ ವಿರೋಧ ಅಂತ. ಯಾಕಂತ ಹೇಳಿದ್ರೆ ಅದು ಹೇಳದೆ ಇದ್ದಿದ್ರೆ ನನಗೆ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಇಲ್ಲ. ನನ್ನ ಕಮೆಂಟ್ ಬಾಕ್ಸಲ್ಲಿ ಏನೆಲ್ಲ ಬರ್ತದೆ ಅಂತೇಳಿ ನಮಗೆ ಗೊತ್ತಿದೆ. ನನಗೆ ಭಯ ಇದೆ, ನಾನು ಬದುಕಬೇಕು, ಆ ಕಾರಣಕ್ಕಾಗಿ ಹೊರತು ಅದು ಅರ್ಥ ಆಗುವವರಿಗೆ ಅರ್ಥ ಆಗುತ್ತೆ. ಇನ್ನು ನಾವು ಎರಡೂ ಕೋನದಲ್ಲಿ ಮಾತಾಡುವ. ಈಗ ಬಿಜೆಪಿಯ ನಮ್ಮ ಮಿತ್ರರು ಏನು ಹೇಳ್ತಾರೆ ನೋಡಿ, ನಿಮ್ಮ ಕೋಟ್ಯಾಂತರ ಸೊತ್ತನ್ನು ಕಬಳಿಸಿ ಆಗಿದೆ. ಈಗ ಇದರಲ್ಲಿ ಇಬ್ಬರು ಬೇರೆ ಸಮುದಾಯದವರು ಬಂದರೆ ಒಂದು ಜಾಗಕ್ಕೆ ಹೋಗ್ತೇವೆ, ಒಂದು ದಾಖಲೆಯನ್ನು ನಾವು ನೋಡ್ತೇವೆ. ನೋಡಿದಾಗ ಆ ದಾಖಲೆ ಅದು ನಿಜವಾಗಿ ವಕ್ಫಿಗೆ ಬಂದದ್ದು ಅಂತ ಆದರೆ ಅಲ್ಲಿರುವಂತ ಎರಡು ಹಿಂದೂಗಳು ಅದಕ್ಕೆ ಅನುಮತಿಯನ್ನು ಕೊಡ್ತಾರೆ, ಒಪ್ಪಿಗೆಯನ್ನು ಕೊಡ್ತಾರೆ. ದಾಖಲೆಗಳನ್ನು ನೋಡಿ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆಗ ಆ ಜಮೀನು ನಿಮ್ಮದಾಗ್ತದೆ. ಆ ಜಮೀನು ನಿಮ್ಮದಾದಾಗ ಇಲ್ಲಿ ಹಿಂದೂಗಳು ವಿಶ್ವಾಸ ವ್ಯಕ್ತಪಡಿಸ್ತಾರೆ, ಇವರಿಗೆ ಸಂಶಯ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಆ ಜಮೀನಿನ ಬಗ್ಗೆ ನೋಡ್ಲಿಕ್ಕೆ ನಮ್ಮ ಇಬ್ಬರು ಹಿಂದೂಗಳು ಹೋಗಿದ್ದಾರೆ. ಅರ್ಥ ಆಯ್ತಲ್ಲ? ಬರ್ತದೆ. ಹೀಗೆ ಆಗಿಕೊಂಡು ನಿಮ್ಮ ಯಾರೆಲ್ಲ ಗುಳು ಮಾಡಿದ್ದಾರೆ, ನಿಮ್ಮಿಂದ ಯಾರೆಲ್ಲ ಕಸಿದಿದ್ದಾರೆ, ಅದೆಲ್ಲ ನಿಮಗೆ ಮರಳಿ ಸಿಗುವುದಾದರೆ ಈ ಬಿಲ್ಲಿನಲ್ಲಿ ಇಬ್ಬರು ಮುಸ್ಲಿಮೇತರರು ಇದ್ರೆ ನಿಮಗೇನು ಸಮಸ್ಯೆ? ಇನ್ನಿಬ್ಬರು ಮಹಿಳೆಯರು ಇರ್ತಾರೆ. ಮಹಿಳೆಯರು ಈಗಲ್ಲ, ಹಲವಾರು ವರ್ಷಗಳಿಂದ ಇದ್ದಾರೆ, ಇರುವಂತಹ ಕಾಯ್ದೆಯಾಗಿದೆ ಅದು. ಅದರಿಂದಾಗಿ ಅವರನ್ನಲ್ಲಿ ತೆಗಿಬೇಕಾದ ಅಗತ್ಯಗಳು ಕೂಡ ಅಲ್ಲಿಲ್ಲ. ನಾನು ಹೇಳತಕ್ಕಂಥದ್ದು, ಯಾವುದೇ ಪ್ರತಿಭಟನೆಕಾರರು ಪ್ರತಿಭಟನೆ ಮಾಡುವಾಗ ಆ ಪ್ರತಿಭಟನೆಗಾರರ ಹಿನ್ನೆಲೆಯನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಇವತ್ತು ಮುಸಲ್ಮಾನರ ಪರ ಅಂತೇಳಿ ಅಸದುದ್ದೀನ್ ಓವೈಸಿ ಹೋರಾಟ ಮಾಡ್ತಾರೆ. ಏನು ಬೊಬ್ಬೆ ಹಾಕ್ತಾ ಇದ್ದಾರೆ ಈ ಬಿಲ್ ಬಗ್ಗೆ. ಆಗಲಿ ಅವರಲ್ಲಿ ಪ್ರಾಮಾಣಿಕತೆ ಇದ್ದರೆ ಅವರ ಪ್ರಾಮಾಣಿಕತೆಯನ್ನು ಒಪ್ತೇವೆ. ಈ ಪ್ರಾಮಾಣಿಕತೆ ಇರುವಂತ ವ್ಯಕ್ತಿಯಾಗಿದ್ದಾರೆ. ದೆಹಲಿಯಲ್ಲಿ ತನ್ನ ಪಕ್ಷದ ಮೂವರು ಅಭ್ಯರ್ಥಿಗಳನ್ನು ಹಾಕಿ ಅಲ್ಲಿ ಆಮ್ ಆದ್ಮಿ ಪಕ್ಷದ ಏನು ಅಭ್ಯರ್ಥಿ ಇದ್ದಾರೆ, ಅವರನ್ನು ಸೋಲಿಸಿ ಅಲ್ಲಿ ಬಿಜೆಪಿಯನ್ನು ಬರಲಿಕ್ಕೆ ಕಾರಣಕರ್ತರಾದವರು. ಕಾಂಗ್ರೆಸ್ ಪಕ್ಷದ ಏನು ಮುಸಲ್ಮಾನರ ಹಿತರಕ್ಷಕರು ಅಂತ ಹೇಳಿದ್ದಾರೆ, ಎರಡು ರಾಜ್ಯಗಳಲ್ಲಿ ಅವರು ಆಮ್ ಆದ್ಮಿ ಪಕ್ಷ ಬರುವುದನ್ನು ತಪ್ಪಿಸಿ ಅಲ್ಲಿ ಬಿಜೆಪಿ ಬರುವಂತ ಹಾಗೆ ಮಾಡಿದ್ದಾರೆ. ಇವರಿಗೆ ಮುಸ್ಲಿಂ ಕಾಳಜಿ ಒಂದು ವೇಳೆ ಇದ್ದಿದ್ರೆ ಅಲ್ಲಿ ಮುಸಲ್ಮಾನರ ಒಲವನ್ನಿರುವಂತದ್ದನ್ನು ಬರಲಿಕ್ಕೆ ಅವರು ಮಾಡಬೇಕಿತ್ತಲ್ಲ. ಇದು ನಾನು ರಾಜಕೀಯವಾಗಿ ಮಾತಾಡುವುದಿಲ್ಲ, ಎಲ್ಲ ರಾಜಕೀಯ ಪಕ್ಷಗಳು ಅವರವರ ರಾಜಕೀಯವನ್ನೇ ನೋಡ್ತದೆ ಹೊರತು ಮುಸ್ಲಿಂ ಸಮಾಜದ ಹಿತ ಅನ್ನುವಂಥದ್ದು, ಮುಸ್ಲಿಂ ಸಮಾಜದ ಏಳಿಗೆ ಅನ್ನುವಂಥದ್ದನ್ನು ಒಂದು ಬ್ರ್ಯಾಂಡ್ ಆಗಿ ಮಾತ್ರ ಅವರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಮುಸ್ಲಿಂ ಸಮಾಜ ಸ್ವಲ್ಪ ಎಬ್ಬಿಸಿದ್ರೆ ಸಾಕು, ಹಾದಿಯಲ್ಲಿ ಬೀದಿಯಲ್ಲಿ ಬೀಳ್ತಾರೆ. ಎರಡು ಕುದುರೆಗೆ ಹೇಗೆ ಕಣ್ಣಿಗೆ ಪಟ್ಟಿ ಕಟ್ಟಿದರೆ ಆ ಕುದುರೆ ಹೋಗ್ತದೆ, ಅದೇ ರೀತಿಯಲ್ಲಿ ಮುಸ್ಲಿಂ ಸಮಾಜವನ್ನ ಅವರ ಮೈಂಡನ್ನ ತಿರುಗಿಸ್ಲಿಕ್ಕೆ ಇಲ್ಲಿ ಆಗ್ತದೆ. ಇಲ್ಲಿಯ ಯುವಕರು ವಿದೇಶದಲ್ಲಿ ಕೂತ್ಕೊಂಡು ಕೆಲಸ ಮಾಡುವವರು ಕೂಡ ಅವರು ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಏನಾದರೂ ಮಾಡಬೇಕು ಅಂತ ಹೇಳಿದಾಗ ಅವರ ತಲೆಗೆ ಏನನ್ನು ತುಂಬಿಸ್ತದೆ ಅದನ್ನೇ ನೋಡ್ತಾರೆ ಹೊರತು ಆಚೆ ಈಚೆ ಅವರು ಥಿಂಕ್ ಮಾಡುವುದಿಲ್ಲ. ಕೆಲವರು, ಎಲ್ಲರಲ್ಲ ನಾನು ಹೇಳುದು. ಈಗ ಅದು ಬದಲಾವಣೆ ಆಗಿದೆ. ಈಗ ಯಾವುದೇ ರಾಜಕಾರಣಿ ಹೇಳಿದನ್ನು ಕೇಳುವಂತ ಪರಿಸ್ಥಿತಿಯಲ್ಲಿ ಈ ಕರ್ನಾಟಕದ ಯುವಕರಿಲ್ಲ. ಈಗ ಮೊನ್ನೆ ಸಣ್ಣ ಉದಾಹರಣೆಯನ್ನು ಹೇಳುವುದಾದರೆ, ನಮ್ಮಲ್ಲಿ ದೊಡ್ಡ ಮೈಸೂರಲ್ಲಿ ಗಲಭೆ ಆಯಿತು. ಗಲಭೆ ಆದಾಗ ಅಲ್ಲಿ ಅಬ್ದುಲ್ ಮಜೀದ್ರಂತವರು ವೇದಿಕೆಯಲ್ಲಿ ಕುಳಿತು ಮಸೀದಿಯ ಇದನ್ನು ಉಪಯೋಗಿಸಿಕೊಂಡು, ನೀವು ಯಾರು ಜಗಳ ಮಾಡಬೇಡಿ, ನೀವೀಗ ಜಗಳ ಮಾಡಿದರೆ ಪೊಲೀಸರು ನಿಮ್ಮ ಮೇಲೆ ದೂರು ದಾಖಲಿಸ್ತಾರೆ, ಕೆಜೆಯಲ್ಲಿ ಅಲ್ಲಿ ಎಲ್ಲ ಏನಾಗಿದೆ ನಿಮಗೆ ಗೊತ್ತಿದೆ, ಹುಬ್ಬಳ್ಳಿಯಲ್ಲಿ ಎಲ್ಲ ಏನಾಗಿದೆ ಅಂತೇಳಿ, ಆ ರೀತಿ ಆಗಬಾರದು ಅಂತೇಳಿ ಅವರು ಗಂಟಲು ಕೂಗುವ ಹಾಗೆ ಅವರು ಹರಿದಾಡಿದ್ರು. ಅವರು ಶಾಂತಿ ಸಮಾಧಾನವನ್ನು ತರಲಿಕ್ಕೆ ಅಲ್ಲಿ ಪ್ರಯತ್ನ ಮಾಡಿದರು. ಅಲ್ಲಿ ತನ್ವೀರ್ ಸೇಠ್ರವರು ಕೂಡ ಇಂತಹ ಪ್ರಯತ್ನಗಳನ್ನು ಮಾಡಿದರು. ಹಲವಾರು ಮುಸ್ಲಿಂ ನಾಯಕರು ಮಾತಾಡಿದರು. ಅಲ್ಲಿ ಏನಾಯಿತು, ಯಾರೋ ಒಬ್ಬ ಮೌಲಾನ ಅಲ್ಲಿ ಬಂದು ನಿಂತು ನಮ್ಮ ಜೀವ ಹಾಜೀರಿ, ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಪಾಸ್ತಿ ಹಾಜೀರಿ ಪ್ರವಾದಿಯವರಿಗೆ ಅಂತ ಹೇಳಿಕೊಂಡು ಎಬ್ಬಿಸಿದ್ರು.
ಯುವಕರು ಏನೋ ಆಡಿದ್ರು, ರೋಷಗೊಂಡ್ರು, ಕಲ್ಲು ಬಿಸಾಡಿದ್ರು. ಕೊನೆಗೆ ಏನಾಯಿತು? ಇವತ್ತು ಎಷ್ಟು ಮಕ್ಕಳನ್ನ ಪೊಲೀಸ್ನವರು ಎತ್ತಿಕೊಂಡು ಹೋಗಿದ್ದಾರೆ. ಕ್ಷಣದಲ್ಲಿ ಬಂದಂತಹ ಸಿಟ್ಟು. ಅದೇ ರೀತಿಯಲ್ಲಿ ಈ ವಕ್ಫ್ ಬಿಲ್ಲು ಕುರಿತು ಕೂಡ ಏನಾದರೂ ಜನಾಂದೋಲನ ಬಂದಾಗ ದಯವಿಟ್ಟು ತಾವು ಘರ್ಷಣೆಗೆ ಇಳಿಬೇಡಿ. ಆಮೇಲೆ ಏನು ವಿರೋಧ ಮಾಡಲಿಕ್ಕೆ ಅದು ಪ್ರಜಾಪ್ರಭುತ್ವ ನಿಮಗೆ ಕೊಟ್ಟಂತ ಸಂಪೂರ್ಣವಾದ ಹಕ್ಕು. ಪ್ರತಿಭಟನೆಯಲ್ಲಿ ಲಕ್ಷಗಟ್ಟಲೆ ಜನ ಸೇರುವುದಕ್ಕೂ ವಿರೋಧ ಇಲ್ಲ. ಆದರೆ ಆ ಪ್ರತಿಭಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ರೂಪದಲ್ಲಿ ಇರುವುದಾದರೆ ಯಾರ ವಿರೋಧವೂ ಇರುವುದಿಲ್ಲ. ಆ ಪ್ರತಿಭಟನೆಗೆ ಬರುವವರು ಯಾವುದೋ ಇನ್ನೊಂದು ಸಮಾಜದವರ ಯಾವುದಕ್ಕೂ ತೊಂದರೆ ಮಾಡುವಂಥದ್ದು, ಆಮೇಲೆ ಏನೋ ಘೋಷಣೆಗಳನ್ನು ಕೂಗುವಂಥದ್ದು, ಆಮೇಲೆ ಸಮಾಜ ಆಸ್ತಿಪಾಸ್ತಿ ಇದು ಮಾಡುವಂಥದ್ದು, ಮತ್ತೆ ಸ್ವಯಂ ತಾವೇ ಏನು ಬೇಡದ್ದನ್ನು ಮಾಡಿಕೊಂಡು ಪೊಲೀಸರ ಇದಕ್ಕೆ ಬಲಿಯಾಗುವಂಥದ್ದು, ಗೋಲಿಬಾರಿಗೆ ಬಲಿಯುವಂಥದ್ದು, ಲಾಠಿ ಚಾರ್ಜಿಗೆ ಬಲಿಯಾಗುವಂಥದ್ದು, ಇಂತಹ ಒಂದು ಮನೋವ್ಯವಸ್ಥೆಯಿಂದ ಖಂಡಿತವಾಗಿಯೂ ನಮ್ಮ ಸಮಾಜದ ಯುವಕರು ದೂರ ಆಗಬೇಕು, ನಮ್ಮ ಸಮಾಜ ಬಾಂಧವರು ಇದರಿಂದ ದೂರ ಆಗಬೇಕು. ಪ್ರಶ್ನೆ ಮಾಡುವಂಥ ನೂರಾರು ಹಕ್ಕುಗಳಿದೆ, ಆ ಎಲ್ಲ ಹಕ್ಕುಗಳನ್ನು ನಾವು ಪ್ರಶ್ನೆ ಮಾಡುವ. ಇಲ್ಲಿ ಎರಡು ರೀತಿಯ ಆಶಾಭಾವನೆಯನ್ನು ನಾವು ಹೊಂದುತ್ತೇವೆ. ಒಂದು, ಈ ಒಂದು ಪ್ರತಿಭಟನೆಯ ಕಾರಣದಿಂದಾಗಿ ಲೋಕಸಭಾ ಮತ್ತು ರಾಜ್ಯಸಭೆಯಲ್ಲಿ ಈ ಬಿಲ್ಲು ಪಾಸ್ ಆಗದೇ ಇರಲಿ ಅನ್ನತಕ್ಕಂಥ ಒಂದು ಆಶಯ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಒಂದು ವೇಳೆ ಈ ಬಿಲ್ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮಂಡನೆ ಆದ ಬಳಿಕ ಅಲ್ಲಿ ಹಿಂದೂ ಪಕ್ಷದ ನಾಯಕರು ಆ ಸಮಿತಿಯಲ್ಲಿ ಇದ್ದುಕೊಂಡು ಈ ಏನು ಬದಲಾವಣೆ ಮಾಡಿದೆ, ಆ ಬದಲಾವಣೆ ಇದ್ದುಕೊಂಡು ಮುಸ್ಲಿಂ ಸಮಾಜಕ್ಕೆ ಇತಿಹಾಸದಲ್ಲಿ ಎಂದೂ ಸಿಕ್ಕದಂತಹ ಸಾವಿರಾರು ಎಕರೆ ಭೂಮಿ ಅದು ನ್ಯಾಯಯುತವಾಗಿ ಮರಳಿ ಬರುವುದಾದರೆ, ಆ ದಿನದಲ್ಲಿ ನಾವು ಖಂಡಿತವಾಗಿಯೂ ಇದನ್ನು ಯಾರು ನಮಗೆ ಮರಳಿ ತಂದಿದ್ದಾರೆ, ಯಾರು ಇದಕ್ಕೆ ರಕ್ಷಣೆ ಕೊಟ್ಟಿದ್ದಾರೆ, ಆ ಒಂದು ಪಕ್ಷ ಅಥವಾ ಮತ್ತು ಆ ಸಂಘಟನೆಯನ್ನ ಮತ್ತು ಆ ವ್ಯಕ್ತಿಗಳನ್ನ ನಾವು ಮುಕ್ತಕಂಠದಿಂದ ನಾವು ಪ್ರಶ್ನಿಸುವಂಥ ಮನೆತನ ಭಾವನೆಯನ್ನು ನಾವು ಹೊಂದಬೇಕು ಮತ್ತು ಆ ಮನಸ್ಥಿತಿಯನ್ನು ನಾವು ಹೊಂದಬೇಕು. ನಮಗೆ ಇಷ್ಟೇ ಇರುವುದು, ಎಲ್ಲ ರಾಜಕೀಯ ಪಕ್ಷಗಳು ಒಂದೇ, ಅದು ಆ ಹೆಸರು ಈ ಹೆಸರು ಅಂತೇಳಿ ಇಲ್ಲ. ಎಲ್ಲ ರಾಜಕೀಯ ಪಕ್ಷದ ಉದ್ದೇಶ ರಾಜಕೀಯ ಮಾಡುವುದು, ಅಧಿಕಾರವನ್ನು ಪಡೆಯುವುದು, ಸಮುದಾಯದ ಹೆಸರಲ್ಲಿ, ಬೇರೆ ಬೇರೆ ಸಮುದಾಯದ ಹೆಸರಲ್ಲಿ ಅಧಿಕಾರವನ್ನು ಪಡೆಯುವುದು. ಇದು ಹೊರತು ಬಿಟ್ಟರೆ ಯಾವ ರಾಜಕೀಯ ಪಕ್ಷಕ್ಕೂ ಯಾವ ಉದ್ದೇಶಗಳು ಕೂಡ ಅಲ್ಲಿ ಇಲ್ಲ. ಆದರೆ ಯಾವುದೇ ರಾಜಕೀಯ ಪಕ್ಷ ಇರಲಿ, ಮುಸ್ಲಿಂ ಸಮಾಜದ ಹಿತವನ್ನು ಕಾಯ್ದುಕೊಂಡು ವಕ್ಫ್ ಆಸ್ತಿಯನ್ನು ಮರಳಿ ತಂದುಕೊಟ್ಟರೆ ಆ ಪಕ್ಷ ಯಾವುದೇ ಆದರೂ ಅದಕ್ಕೆ ನಾವು ಮುಕ್ತಕಂಠದಿಂದ ಒಂದು ಕೃತಜ್ಞತೆ ಹೇಳುವ. ಓಟ್ ಹಾಕಲಿಕ್ಕೆ ಈಗ ಖಂಡಿತವಾಗಿ 100ಕ್ಕೆ 100 ಬಿಜೆಪಿಗೆ ಗೊತ್ತು ಮುಸಲ್ಮಾನರು ಓಟ್ ಹಾಕುವುದಿಲ್ಲ ಅಂತ. ಬಿಜೆಪಿಯ ನನ್ನ ನಾಯಕರು ಏನು ಹೇಳ್ತಾರೆ, ಸ್ವರ್ಗವನ್ನು ನಾವು ಧರೆಗೆ ತಂದು ಕೊಟ್ಟರು ಕೂಡ ಮುಸಲ್ಮಾನರು ಬಿಜೆಪಿಗೆ ಓಟ್ ಹಾಕುವುದಿಲ್ಲ ಅಂತ. ನಾನು ಅದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದೇನೆ. ಹೌದು, ನೀವು ಎಷ್ಟೇ ಒಳ್ಳೆ ಕೆಲಸ ನೀವು ಮಾಡಿ, ಆದರೂ ಯಾಕೆ ಹಾಕುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮದೇ ಪಕ್ಷದ ಕೆಲವರ ನಾಲೆಗೆ ಸರಿಯಿಲ್ಲ. ನಿಮ್ಮದೇ ಪಕ್ಷದ ಕೆಲವರು ಮುಸಲ್ಮಾನ ವಿರುದ್ಧವಾದ ಬೆಂಕಿಯನ್ನು ಉಗುಳುವಂಥ ಭಾಷಣಗಳನ್ನು ಮಾಡ್ತಾರೆ. ನೀವು ಆ ಬೆಂಕಿ ಉಗುಳುವ ಭಾಷಣವನ್ನು ನೀವು ಬಿಟ್ಟು ನೀವು ಮುಸ್ಲಿಂ ಸಮಾಜದ ಹಿತಕ್ಕಾಗಿ ಎಲ್ಲರಿಗೆ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಬಾಳು ಅನ್ನುವಂತಾಗ ಈ ರಾಜ್ಯದಲ್ಲಿ ತೆರಿಗೆ ಕಟ್ಟುವಂಥ ಮುಸಲ್ಮಾನರು ಕೂಡ ಅದೇ ರೀತಿ ಇದ್ದಾರೆ. ಸೊ ಅವರಿಗೂ ನಾವು ಸಮಬಾಳು ನಾವು ಕೊಡ್ತೇವೆ ಅಂತ ಹೇಳಿ ನೀವು ಸಮಬಾಳು ಅಂತ ಕೊಟ್ಟೇ ಕೊಡ್ತೀರಿ. ನಾನೇ ಉದಾಹರಣೆ, ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಆಗಿದ್ದಾಗ ನನಗೆ ಕೋಟ್ಯಾಂತರ ರೂಪಾಯಿಯ ಬ್ಯಾರಿ ಭವನಕ್ಕೆ ಜಾಗ ಕೊಟ್ಟದ್ದು ಯಾರು? ಸಿ.ಟಿ. ರವಿಯವರು. ನನಗೆ 6 ಕೋಟಿಯನ್ನು ಕೊಟ್ಟದ್ದು ಯಾರು? ಸಿ.ಟಿ. ರವಿಯವರು. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ನನ್ನಲ್ಲಿ ಹೇಳಿತು, ರಹೀಂ ಅವರೇ, ನಾವು ನಿಮಗೆ 6 ಕೋಟಿ ಕೊಟ್ಟಿದ್ದೇವೆ ಅಂತ ಹೇಳಿದರೆ ನಿಮ್ಮ ಯಾವ ಬ್ಯಾರಿಗಳು ನಮಗೆ ಓಟ್ ಹಾಕುವುದಿಲ್ಲ, ನಮಗೆ ಗೊತ್ತಿದೆ. ಆದರೆ ಕೊಡವ, ಕೊಂಕಣಿ, ಅರೆಭಾಷೆ, ತುಳು ಅವರಿಗೆ ನಾವು ಕೊಟ್ಟಾಗ ನಿಮ್ಮ ಬ್ಯಾರಿಗೆ ಕೊಡುವುದಿಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅದು ರಾಜಧರ್ಮ ಪಾಲನೆಯಲ್ಲಿ ನಮ್ಮಲ್ಲಿ ವಿಫಲ ಆದಾಗ್ತದೆ. ನಾವು ರಾಜಧರ್ಮ ನಾವು ಪಾಲನೆ ಮಾಡ್ತಾ ಇದ್ದೇವೆ ಹೊರತು ನಿಮ್ಮ ಬ್ಯಾರಿಗಳು ಈ ಬ್ಯಾರಿ ಭವನವನ್ನು ಕೊಟ್ಟರು ಅಂತೇಳಿ ನಮಗೆ ಓಟ್ ಹಾಕ್ತಾರೆ ಅಂತೇಳಿ ಅಲ್ಲ. ಹಜ್ಜಿ ಭವನ ಕೊಡುವಾಗ ಕೂಡ ಅದೇ ಹೇಳಿದ್ರು, ಯಡಿಯೂರಪ್ಪನವರು ಕೊಟ್ಟರು, ಇಷ್ಟು ದೊಡ್ಡ ಹಜ್ಜಿ ಭವನಲ್ಲಿ ನಿರ್ಮಾಣ ಆಗಿದ್ದು ಬಿಜೆಪಿಯ ಅವಧಿಯಲ್ಲಿ. ಅವ್ರಿಗೆ ಗೊತ್ತುಂಟು ನಿಮಗೆ ಕೊಟ್ಟರೆ ನೀವು ಓಟ್ ಹಾಕುವುದಿಲ್ಲ, ಆದರೂ ಕೊಡಲೇಬೇಕಾಗಿರುವುದು ನಮ್ಮ ರಾಜಧರ್ಮ. ಆಮೇಲೆ ಅವರು ಕೊಟ್ಟದ್ದೇನು ಜೇಬಿಂದ ತಂದು ಕೊಟ್ಟದಂತ ಹೇಳುವುದಿಲ್ಲ. ಭಾರತ ದೇಶದ ಕರ್ನಾಟಕದ ತೆರಿಗೆದಾರರಲ್ಲಿ ಮುಸಲ್ಮಾನರು ಇದ್ದಾರೆ. ಮುಸಲ್ಮಾನರ ತೆರಿಗೆಯ ಪಾಲು ಮುಸಲ್ಮಾನರಿಗೂ ಸಿಗಬೇಕು. ಆಗ ಇನ್ನೊಂದು ಪ್ರಶ್ನೆ ಅವರು ಕೇಳ್ತಾರೆ ಹಾಗೆ ಹೇಳುವಾಗ, ಹಾಗಾದ್ರೆ ನಿಮ್ಮಿಂದ 90% ಓಟು ಪಡೆದವರು ತೆರಿಗೆ ಹಣವನ್ನು ಪಡೀಲಿಲ್ವಾ? ಅವರು ಮಾಡದ್ದನ್ನು ನಮ್ಮಲ್ಲಿ ಯಾಕೆ ಪ್ರಶ್ನೆ ಮಾಡ್ತೀರಿ? 90% ಓಟು ಹಾಕಿದವರು ನಿಮ್ಮ ತೆರಿಗೆ ಹಣದಲ್ಲಿ ನಿಮಗೆ ಏನೂ ಮಾಡಲಿಲ್ಲ ಅಂತ ಹೇಳಿದಾಗ ನೀವು ಅವರನ್ನು ಯಾರೇ ಪ್ರಶ್ನೆ ಮಾಡುವುದಿಲ್ಲ? ಅದಕ್ಕೆ ನನ್ನಲ್ಲಿ ಉತ್ತರ ಇಲ್ಲ. ಯಾಕಂತ ಹೇಳಿದರೆ ಅದು ಪ್ರಶ್ನೆ ಮಾಡಲಿಕ್ಕೆ ಆಗುವುದಿಲ್ಲ. ಅವರನ್ನು ಬೆಂಬಲಿಸುವಂಥ ನೂರಾರು ಧಾರ್ಮಿಕ ಮುಖಂಡರಿದ್ದಾರೆ, ಅವರನ್ನು ಬೆಂಬಲಿಸುವ ನೂರಾರು ಧಾರ್ಮಿಕ ವ್ಯಕ್ತಿಗಳಿದ್ದಾರೆ, ಆಮೇಲೆ ದೊಡ್ಡ ದೊಡ್ಡ ನಾಯಕರು ಅವರನ್ನು ಬೆಂಬಲಿಸ್ತಾರೆ. ಅವರ ಮುಂದೆ ನಾವು ನಗಣ್ಯ, ನಾವು ಮಾತಾಡಲಿಕ್ಕೆ ಆಗುವುದಿಲ್ಲ. ಅದು ಇದ್ದದ್ದೇ ಆ ಸಮಸ್ಯೆ ಅಂತ ನಾನು ಹೇಳಿದ್ದೇನೆ. ಆದ್ದರಿಂದ ನಾವು ಕೆಲವೊಮ್ಮೆ ಕೆಲವು ವಿಚಾರಗಳು ನಾವು ಮಂಡಿಸುವಾಗ ಅಲ್ಲಾಹನನ್ನು ನಾವು ಇದು ಮಾಡುವಂಥದ್ದು. ಅಲ್ಲಾಹನು ಯಾವುದೇ ಮಾಡಬೇಕಾದ್ರೂ ಅದು ಒಳ್ಳೆಯದು. ಉದಾಹರಣೆ, ಅಲ್ಲಾಹನು ಹೇಳ್ತಾನೆ ಕುರಾನಲ್ಲಿ, ಇಸ್ಲಾಂ ಧರ್ಮದಲ್ಲಿ ಬಹಳ ಪವಿತ್ರವಾದಂತಹ ವಿಚಾರ ಇದು, ಯಾವ ಜನಾಂಗ ತನ್ನನ್ನು ತಾನು ಬದಲಾಯಿಸಿಕೊಳ್ಳುವುದಿಲ್ಲವೋ ಅಲ್ಲಿಯ ತನಕ ಆ ಜನಾಂಗವನ್ನು ನಾನು ಬದಲಾಯಿಸುವುದಿಲ್ಲ, ಅಲ್ಲಾಹನು ಬದಲಾಯಿಸುವುದಿಲ್ಲ. ಅದರ ಅರ್ಥ ಮುಸ್ಲಿಂ ಜನಾಂಗದ ಬದಲಾವಣೆಯನ್ನು ಮುಸ್ಲಿಂ ಜನಾಂಗವೇ ಮಾಡಬೇಕು. ಮುಸ್ಲಿಂ ಜನಾಂಗದ ತಪ್ಪು ಒಪ್ಪುಗಳನ್ನು ಮುಸ್ಲಿಂ ಜನಾಂಗ ತಿದ್ದುಪಡಿ ಮಾಡದೇ ಇದ್ದರೆ ಅವರಿಗೆ ಅಲ್ಲಾಹನ ಅನುಗ್ರಹಗಳು ಕೂಡ ಇರುವುದಿಲ್ಲ. ಇಲ್ಲಿ ವಕ್ಫ್ ಆಸ್ತಿಯನ್ನು ಒಳಗೆ ಹಾಕಿ ನುಂಗಿ ನೂರು ಕುಡಿದವರು ಮುಸ್ಲಿಮರು ಅನ್ನುವ ಕಾರಣಕ್ಕಾಗಿ ಇಲ್ಲಿಯ ಮುಸಲ್ಮಾನರು ಮೌನ ವಹಿಸಿದ್ದಾರೆ. ಹಾಗೆ ಮೌನ ವಹಿಸಿದಾಗ ಅಲ್ಲಾಹನು ಯಾಕೆ ಮುಸ್ಲಿಂ ಅಲ್ಲದ ಒಂದು ವ್ಯಕ್ತಿಯಲ್ಲಿ ಆ ವಕ್ಫ್ ಬೋರ್ಡಲ್ಲಿ ಮೆಂಬರ್ ಆಗಿ ಮಾಡಿ ಆ ವಕ್ಫ್ ಬೋರ್ಡಲ್ಲಿ ಸೇರಿಸಿ ಆ ಮುಸಲ್ಮಾನರ ಸೊತ್ತನ್ನು ಅಲ್ಲಾಹು ಮರಳಿ ಮುಸಲ್ಮಾನರಿಗೆ ಕೊಡಬಾರದು? ಯಾಕಂದ್ರೆ ಅಲ್ಲಾಹನಷ್ಟು ದೊಡ್ಡ ಹಿಕ್ಮತದಾರ ಬೇರೆ ಯಾರು ಇಲ್ಲ. ಅದರಿಂದ ಈಗ ನಾನು ಮಾತಾಡುವಾಗ 2 ರಕಾತ್ ಸುನ್ನತ್ ನಮಾಜ್ ಮಾಡಿ ಅಲ್ಲಾಹನಲ್ಲಿ ಅಭಯ ಕೇಳಿಕೊಂಡೇ ನಾನು ಇಲ್ಲಿ ಕೂತಿದ್ದೇನೆ. ಯಾಕಂತ ಹೇಳಿದರೆ ನೈಜ ಮಾತುಗಳನ್ನು ಆಡಿದಾಗ ನನಗೆ ವಿರೋಧ ವ್ಯಕ್ತಪಡಿಸುವವರು ಬೇರೆ ಯಾರು ಅಲ್ಲ, ನನ್ನದೇ ಸಮಾಜದ ಕೆಲವರು. ಅದರಿಂದ ಅಲ್ಲಾಹನ ಕಾವಲನ್ನು ಪಡೆದುಕೊಂಡು ಈ ಸತ್ಯ ನಾನು ಮಾತಾಡಿದ್ದೇನೆ. ಅದರಿಂದ ಇನ್ನೂ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಕೇಂದ್ರ ಸರ್ಕಾರ ತರುವಂತಹ ಈ ಬಿಲ್ ಏನಿದೆ ಅದನ್ನು ನಾನು ವಿರೋಧಿಸ್ತೇನೆ. ಯಾಕೆ ವಿರೋಧಿಸ್ತೇನೆ ಅನ್ನುವುದನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಅದನ್ನು ವಿರೋಧಿಸದಿದ್ದರೆ ನನಗೆ ಉಳಿಗಾಲ ಇಲ್ಲ ಅನ್ನತಕ್ಕಂಥ ಸ್ಥಿತಿಯನ್ನು ನಾನು ಹೇಳಿದ್ದೇನೆ. ಅದೇ ಹೊತ್ತಲ್ಲಿ ಇದು ಅಲ್ಲಾಹನ ಒಂದು ಇಚ್ಛೆಯಾಗಿದ್ದರೆ, ನಿಮ್ಮ ಆಸ್ತಿಯನ್ನು ಒಳಗೆ ಹಾಕಿದ ನಿಮ್ಮ ಸಮುದಾಯದವರು ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಬರದೇ ಇದ್ದಾಗ, ನಾನು ಇನ್ನೊಂದು ಸಮಾಜಕ್ಕೆ ಈ ಹಕ್ಕನ್ನು ಕೊಟ್ಟು, ಅವರಿಗೆ ಈ ಸ್ಥಾನಮಾನವನ್ನು ಕೊಟ್ಟು, ಅವರ ಮುಖಾಂತರ ನಿಮ್ಮ ವಸ್ತುವನ್ನು ಒಳಗೆ ನಿಮಗೆ ನಾನು ತೆಗೆದುಕೊಡ್ತೇನೆ ಅನ್ನುವಂಥ ಇಚ್ಛೆ ಅಲ್ಲಾಹನದ್ದಾಗಿದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ? ಸ್ವಲ್ಪ ಸ್ಪಷ್ಟವಾಗಿ ನೋವಾಗಿದ್ರು ಇದ್ದದಿದ್ದ ಹಾಗೆ ಹೇಳಿದ್ದೇನೆ. ಧರ್ಮಗುರುಗಳು ಅವರ ಆತ್ಮಹೃದಯಾವಲೋಕನ ಮಾಡಬೇಕು. ನಮಗೆ ನಾಯಕತ್ವ ಕೊಡಬೇಕಾದವರು ರಹೀಮ್ ಹೇಳುವ ಮಾತು ಸತ್ಯ ಇದೆ ಅಂತ ಹೇಳಿದರೆ, ಅವರ ಒಟ್ಟಿಗೆ ಏನು ಅವರು ಧರ್ಮದ ಸಿದ್ಧಾಂತ ವಿಚಾರಗಳು ಮಾತಾಡ್ತಾರೋ ಅದು ಬೇಕು, ಅದು ಖಂಡಿತ ಬೇಕು. ಅದು ನಮ್ಮನ್ನು ಸ್ವರ್ಗಕ್ಕೆ ತಗೊಂಡೋಗುವ ದಾರಿ. ಅದರ ಜೊತೆಯಲ್ಲಿ ಇಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ಈ ಬಗ್ಗೆ ಸರಿಯಾದ ಮಾಹಿತಿಯನ್ನು ನಾವು ಕೊಡಬೇಕು. ಪ್ರತಿಭಟನೆ ಮಾಡುವಾಗ ಯಾರಾದರೂ ಪ್ರತಿಭಟನೆಗೆ ನೇತೃತ್ವ ಕೊಡುವುದಾದರೆ ಅವರು ವಿಚಾರಗಳನ್ನು ಮಂಡನೆ ಮಾಡಲಿ, ನಮ್ಮ ವಿರೋಧ ಇಲ್ಲ. ಅವರು ಬಿಜೆಪಿಯನ್ನು ವಿರೋಧ ಮಾಡಲಿ, ಮಂಡನೆ ಇಲ್ಲ. ಅವರು JPC ವರದಿಯ ವಿಚಾರಗಳಲ್ಲಿ ಮಂಡನೆ ಮಾಡಲಿ, ವಿರೋಧ ಇಲ್ಲ. ಆದರೆ ಒಂದು ಸಮಾಜವನ್ನ, ಒಂದು ಸಮುದಾಯವನ್ನ ಎದುರು ಹಾಕಿಕೊಳ್ಳುವ ಮತ್ತು ಅವರನ್ನು ಕೋಪ ಮಾಡಿಕೊಳ್ಳುವ ಮತ್ತು ಅವರಲ್ಲಿ ದ್ವೇಷ ಮಾಡುವಂಥ ರೀತಿಯಲ್ಲಿ ಮತ್ತು ಆಯುಧಗಳನ್ನು ಕೈಗೆತ್ತುವ ಮೂಲ ಆ ಕಲ್ಲುಗಳನ್ನು ಕೈಗೆತ್ತುವ ರೂಪದಲ್ಲಿ ಆಗದೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ನಮಗೆ ಕಲಿಸಿಕೊಟ್ಟಿದ್ದಾರೆ ಆ ಹಾದಿಯಲ್ಲಿ ನಮ್ಮ ಪ್ರತಿಭಟನೆಗಳು ಆಗಲಿ ಅಂತ ಹೇಳಿ ಹಾರೈಸಿ ಮಾಡಿಕೊಂಡು, ಮತ್ತು ಖಂಡಿತವಾಗಿ ಈ ವಕ್ಫ್ ಆಸ್ತಿಗೆ ಏನು ಸಂಬಂಧಪಟ್ಟಂಥದ್ದು ಇದೆ ಬರ್ತದೆ. ಮತ್ತು ಅನ್ವರ್ ಮಾಣಿಪ್ಪಾಡಿ ವರದಿಗೂ ಆ ಕೇಂದ್ರ ತರುವಂಥ ಬಿಲ್ಲುಗೂ ಯಾವ ಸಂಬಂಧವೂ ಇಲ್ಲ. ಆದರೆ ಕೇಂದ್ರದಲ್ಲಿ ಬರುವಂಥದರ ಹೆಸರಿನಲ್ಲಿ ಇವತ್ತು ಈ ಬಿಲ್ಲಿನ ಬಗ್ಗೆ ಮೌನ ವಹಿಸ್ತಾ ಇದ್ದಾರೆ, ಮೌನಿಗಳು ಆಗಿದ್ದಾರೆ. ಇಲ್ಲಿ ನಾವು ವಿಧಾನಸಭೆಯ ಸ್ಪೀಕರ್ UT Khader ಅವರಲ್ಲಿ ಮನವಿ ಮಾಡಿದೆವು. ಯಾಕಂದ್ರೆ ಅವರ ಟೇಬಲ್ ಅಲ್ಲಿ ಇರುವುದು, ನಾಳೆನೇ ತಂದು ಆ ವರದಿಯ ಬಗ್ಗೆ ಚರ್ಚೆ ಮಾಡಬಹುದಿತ್ತು. ಮಾಡುವುದಿಲ್ಲ, ಮಾಡುವುದಿಲ್ಲ. ಪ್ರಶ್ನಿಸುವಂತ ಒಂದೇ ಒಂದು ಬ್ಯಾರಿಗಳಿದ್ದಾರಾ? ಇಲ್ಲ. ಒಂದೇ ಒಂದು ಮುಸ್ಲಿಮರಿದ್ದಾರಾ? ಇಲ್ಲ. ಹೇಳುವಾಗ ಏನಾಗ್ತದೆ, ಕೇಂದ್ರದ ಬಿಲ್ ಏನಿದೆ ಅದರ ವಿರೋಧದ ನಮಗೆ ಮೊದಲ ಆದ್ಯತೆ. ಆ ಬಿಲ್ ಬಂದು ಇದು ಹೋದ್ರೆ ಯಾರೇ, ಇದು ಹೋಗುವುದು ಹೇಗೆ ಸ್ವಾಮಿ? ಇದು ಹೇಗೆ ಹೋಗುವ ಮೊದಲು ಕನಿಷ್ಠ ಯಾರು ತಿಂದಿದ್ದಾರೆ ಅದನ್ನು ಜನರಿಗೆ ತಿಳಿದಾದ್ರೂ ಹೋಗಲಿ. ಮರೆಮಾಚಿ ಹೋಗುವುದಕ್ಕಿಂತ ಯಾರೆಲ್ಲ ಒಳಗೆ ಹಾಕಿದ್ದಾರೆ ಅನ್ನುವಂಥ ಸತ್ಯಾಂಶ ಬಹಿರಂಗ ಆದ್ರೂ ಆಗಲಿ. ಇಷ್ಟು ನಾವು ಬೊಬ್ಬೆ ಹೊಡೆದು ಹೇಳುವಾಗ ಕೂಡ ಇನ್ನೂ ಕೂಡ ನನಗೆ ಗೊತ್ತಿದೆ, ಇವನು ಬಿಜೆಪಿ ಏಜೆಂಟ್, ಇವನು ಬಿಜೆಪಿಯ ಬಕೆಟ್, ಇವನು ಬಿಜೆಪಿಯ ಸಿಂಟೆಕ್ಸ್, ಇಂಥದೇ ಮಾತುಗಳು ಬರ್ತದೆ. ಆದರೆ ಪ್ರಾಮಾಣಿಕವಾಗಿ ಹೇಳ್ತೇನೆ, ನಾನು ಮಾಡಿದಂಥ ಎರಡು ಹೊತ್ತು ನಮಾಜಿನ ಏನು ಸುನ್ನತ್ ನಮಾಜ್, ಅದು ನನ್ನನ್ನು ರಕ್ಷಿಸ್ತದೆ. ಅಂಥವರ ಬಾಯಿಂದ ನನಗೆ ರಕ್ಷಣೆಯನ್ನು ಕೊಡ್ತದೆ, ಅಲ್ಲಾಹನ ಅನುಗ್ರಹ ನನಗೆ ಇರ್ತದೆ ಅನ್ನತಕ್ಕಂಥ ಒಂದು ಮಾತನ್ನು ಹೇಳಿಕೊಂಡು ಮುಕ್ತವಾಗಿ ನಾನು ಮಾತಾಡಿದ್ದೇನೆ. ಇದರಲ್ಲಿಯೂ ಏನು ತಪ್ಪಿದ್ರೆ ನಾನು ಕ್ಷಮೆಯನ್ನು ಕೇಳಿಸ್ತೇನೆ. ದಯವಿಟ್ಟು ವೈರಲ್ ಮಾಡಬೇಡಿ, ಆಮೇಲೆ ಹಣ ಇದು ಮಾಡಿ. ದಯವಿಟ್ಟು ಇದು ಮಾತು ಚೆನ್ನಾಗಿದ್ರೆ, ಇದು ಹೌದು ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ. Rahim Uchil ನ ಯೂಟ್ಯೂಬ್ ಚಾನೆಲ್ ಅತಿ ಹೆಚ್ಚು ಸಬ್ಸ್ಕ್ರೈಬ್ ಆಗಿ ಇಂತಹ ಹಲವಾರು ವಿಚಾರಗಳು ಬರುವುದಾದರೆ ಒಂದು ಕೆಳಗೆ ಇರುವ ಸಬ್ಸ್ಕ್ರೈಬ್ ಬಟನ್ ಹೋದರೆ ಏನು ಅದರಲ್ಲಿ ನಿಮಗೆ ಹೋಗುವಂಥದ್ದಿಲ್ಲ. ನನಗೆ ತುಂಬ ಅದರಲ್ಲಿ ಅನುಕೂಲ ಆಗ್ತದೆ. ನನ್ನ ಇನ್ನಷ್ಟು ವಿಚಾರಗಳು ಬೇರೆ ಬೇರೆ ಕಡೆಗಳಿಗೆ ಮಾಹಿತಿ ರವಾನೆ ಆಗ್ತದೆ. ಇನ್ನಷ್ಟು ಸತ್ಯಗಳನ್ನು ಹೇಳಿಕೊಂಡು ನಮ್ಮ ಯುವಕರನ್ನ, ನಮ್ಮ ಸಮಾಜವನ್ನ ಎಚ್ಚೆತ್ತುಕೊಳ್ಳುವ ಹಾಗೆ ಮಾಡಲಿಕ್ಕೆ ಆಗ್ತದೆ. ನಾನು ಯಾವುದೇ ಪಕ್ಷದ ವಕ್ತಾರನಾಗಿ ಮಾತಾಡಿಲ್ಲ, ನನ್ನ ವೈಯಕ್ತಿಕವಾದ ಅಭಿಪ್ರಾಯವನ್ನು ಹೇಳಿದ್ದೇನೆ. ಧನ್ಯವಾದಗಳು.